Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಏನು ಡಾಕ್ಟರ್ ಅಂಬೇಡ್ಕರ್ ಅವರ ರಚಿಸಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್ ಇದೆ, ಸಂವಿಧಾನ ಏನಿದೆ, ಅದರ ಅಡಿಯಲ್ಲಿ ದಲಿತರು, ಹಿಂದುಳಿದ ವರ್ಗಕ್ಕೆ ಸೇರತಕ್ಕಂಥವರು ಮತ್ತು ಎಲ್ಲ ಮಹಿಳೆಯರಿಗೆ, ಯುವ ಜನತೆಗೆ ಯಾವ ರೀತಿ ಅವರು ಬದುಕನ್ನ ಕಟ್ಟಿಕೊಡ್ಬೇಕು ಅನ್ನೋದನ್ನ ಯೋಚಿಸಿ ಇವತ್ತು ಎಲ್ಲ ಯೋಜನೆಗಳನ್ನ ಮಾಡಿದ್ದಾರೆ. ಆ ಯೋಜನೆಗಳ ಬಗ್ಗೆ ನಾವೇನು ಹೇಳಬೇಕಾಗಿಲ್ಲ ಇವತ್ತು. ಇವತ್ತು ಆದ ಕಾರಣ ಇವತ್ತು ನರೇಂದ್ರ ಮೋದಿ ಅವರು ಮೂರನೇ ಸಲ ಪ್ರಧಾನಮಂತ್ರಿಗಳಾಗಲೇಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಎಲ್ಲ ಇಡೀ ಭಾರತ ದೇಶದಲ್ಲಿ ಇವತ್ತು ಕೂಗು ಒಂದು ಇದೆ ಇದು. ಆದರೆ ನಮ್ಮ congress ನಾಯಕರು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. వాళ్ళ గ్యారంటీలు ఏమని చెప్తే చెమ్ముని పెట్టేసి బిందిగిని కొట్టెడతాము అని ఒక గ్యారంటీ వాళ్ళది. ಕಾರಣವೇమంటే ಒಂದೇ ಒಂದು ಮಾತನ್ನ ನಾನು ಹೇಳ್ತೇನೆ. ಅವರು ಚುನಾವಣೆಗೆ ಬಂದಾಗ congress ನವರು ನಾವು ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿದ್ರು. ಆ ಐದು ಕೆಜಿ ಅಕ್ಕಿ ಅಕ್ಕಿಯನ್ನು ಕೊಡ್ತಾ ಇರತಕ್ಕಂಥದ್ದು ನರೇಂದ್ರ ಮೋದಿ ಅವರ ಸರ್ಕಾರ. ಐದು ಕೆಜಿ ಅಕ್ಕಿಯನ್ನು ಕೊಡ್ತಕ್ಕಂಥದ್ದು ಇವತ್ತೂ ಕೊಡ್ತಾ ಇದ್ದಾರೆ, ಇನ್ನು ಐದು ವರ್ಷನೂ ಕೊಡ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ congress ನವರು ಐದು ವರ್ಷ ಐದು ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತೇಳಿ ಒಂದು ಕೆಜಿ ಎಲ್ಲ ಒಂದು ಕಾಳು ಅಕ್ಕಿ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ತಕ್ಕಂಥ ಸರ್ಕಾರ ಇದು, ಅವ್ರದ್ದು ಗ್ಯಾರಂಟಿ ಸರ್ಕಾರ ಇವರು. ಇವತ್ತು ಹತ್ತು ಕೆಜಿ ಕೊಡ್ತೀವಿ ಅಂತೇಳಿ ಒಂದು ಕೆಜಿನೂ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಈ ಕಡೆ ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂತೇಳಿ ಎಲ್ಲ ಬೆಲೆಗಳನ್ನು ಹೆಚ್ಚು ಮಾಡಿದ್ರು. ಇವತ್ತು ಕರೆಂಟ್ ಅನ್ನು ಫ್ರೀ ಕೊಡ್ತೀವಿ ಅಂತೇಳಿ ನಮ್ಮ ಯಾರ್ಯಾರು ಈ ಈ ಬೇರೆ ಬೇರೆ ಉದ್ಯಮಗಳನ್ನು ಮಾಡ್ತಾ ಇದ್ದಾರೆ, ಕೈಗಾರಿಕೆಗಳನ್ನು ಮಾಡ್ತಾ ಇದ್ದಾರೆ, ಪೋಲ್ಟ್ರಿ ಫಾರ್ಮ್ ಇಟ್ಟಿದ್ದಾರೆ, ಗಿರಿ ಅಕ್ಕಿ ಗಿರಣಿ ಇಟ್ಟಿದ್ದಾರೆ, ಅವ್ರಿಗೆಲ್ಲ ನೀನು ಮೂರಷ್ಟು ಮೂರರಷ್ಟು ಜಾಸ್ತಿ ಮಾಡಿದ್ರು. ಆದ್ರೆ ಈ ಕಡೆ ನಾವು ಇವರಿಗೆ ಫ್ರೀ ಕೊಡ್ತೀವಿ ಅಂತ ಹೇಳಿದ್ರು. ಎಲ್ಲ ರೀತಿಯಲ್ಲೂ ಅವರ ಗ್ಯಾರಂಟಿಗಳು ಟುಸ್ಸಾಗೋಗಿದೆ, ಯಾವ ಗ್ಯಾರಂಟಿನೂ ನಡೀತಾ ಇಲ್ಲ. ಆದ್ರೆ ನರೇಂದ್ರ ಮೋದಿಯವರ ಒಂದು ಇದರಲ್ಲಿ ಒಂದು ಆರೋಗ್ಯದಲ್ಲಾಗ್ಬೋದು ಅಥವಾ ಒಂದು ವಿದ್ಯಾಭ್ಯಾಸದಲ್ಲಾಗ್ಬೋದು, ಇವತ್ತು ಒಂದೇ ಒಂದು ಮಾತನ್ನ ಹೇಳ್ತೇನೆ. ಇವತ್ತು ನರೇಂದ್ರ ಮೋದಿ ಅವರ ಒಂದು ಸರ್ಕಾರದಲ್ಲಿ ಇವತ್ತು ರೈತರಿಗೆ ರೈತ ಸಮ್ಮಾನ ನಿಧಿ ಅಂತೇಳಿ ಆರು ಸಾವಿರ ರೂಪಾಯಿನ ಕೊಡ್ತಾ ಇದ್ದಾರೆ. ಮೊನ್ನೆ ಯಡಿಯೂರಪ್ಪನವರು ಬಂದಾಗ ಅದನ್ನ ಇನ್ನು ನಾಲ್ಕು ಸಾವಿರ ರೂಪಾಯಿನ ಕೊಡ್ತಾ ಇದ್ರು. ಮೊನ್ನೆ ಬೊಮ್ಮಾಯಿಯವರು ಬಂದಾಗ ರೈತಾಪಿ ಮಕ್ಕಳಿಗೆ ವಿದ್ಯಾನಿಧಿ ಅಂತೇಳಿ ಸ್ಕಾಲರ್ಶಿಪ್ಗಳನ್ನು ಕೊಡ್ತಾ ಇದ್ರು. ಇವತ್ತು ಎಲ್ಲವನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ಈ ಕಡೆ ನಾಲ್ಕು ಸಾವಿರನೂ ಇಲ್ಲ, ಈ ಕಡೆ ಮಕ್ಕಳಿಗೆ ವಿದ್ಯಾಭ್ಯಾಸನೂ ಇಲ್ಲ. ಇನ್ನೊಂದು ನಮ್ಮ ನಮ್ಮ ಪರಿಶಿಷ್ಟ ವರ್ಗದವರು ಎಸ್ ಸಿ ಬಾಂಧವರು ಇದನ್ನ ತಿಳ್ಕೋಬೇಕು. ಹನ್ನೊಂದು ಸಾವಿರ ಕೋಟಿಯನ್ನ ನಮ್ಮ ಪರಿಶಿಷ್ಟ ಬಾಂಧವರಿಗೆ ಅವರ ಅಭಿವೃದ್ಧಿಗೆ ಇಟ್ಟಿದ್ದನ್ನ ಇವರು ಗ್ಯಾರಂಟಿಗಳಾಗಿ ಪರಿವರ್ತನೆ ಮಾಡಿ ಆ ಪರಿಶಿಷ್ಟ ನಮ್ಮ ಎಸ್ ಸಿ ಬಾಂಧವರಿಗೆ ಈ ಮೋಸ ಮಾಡಿದ್ದಾರೆ. ಅವರು ಅವರಿಗೆ ಲಭಿಸ್ತಕ್ಕಂತ ಹಣವನ್ನ ಇವರು ಲಪಟಾಯಿಸಿದ್ದಾರೆ ಇವತ್ತು. ಆದ್ದರಿಂದ ಇವತ್ತು ಯಾವ ಗ್ಯಾರಂಟಿಗಳನ್ನು ಅವರಾಗಿಲ್ಲ. ಇವತ್ತು ಏನು ಮೋದಿಯವರು ಒಂದು ರಸ್ತೆ ಆಗ್ಬೋದು, ಅಥವಾ ಅದು ನಮ್ಮ ಆರೋಗ್ಯ ಆಗ್ಬೋದು, ಅಥವಾ ಎಲೆಕ್ಟ್ರಿಸಿಟಿ ಆಗ್ಬೋದು, ಎಲ್ಲಕ್ಕೂ ಒಂದು ವಿದ್ಯಾಭ್ಯಾಸದ ಬಗ್ಗೆ ಆಗ್ಬೋದು, ಮೆಡಿಕಲ್ ಕಾಲೇಜುಗಳಾಗ್ಬೋದು, ಹೆದ್ದಾರಿಗಳಾಗ್ಬೋದು, ಎಲ್ಲಕ್ಕೂ ದೂರದೃಷ್ಟಿ ಇಟ್ಕೊಂಡು ಇವತ್ತು ಅಮೆರಿಕಾದಲ್ಲಿ ಹೇಳ್ತಾ ಇದ್ದಾರೆ, ನಿಮ್ಮಂತ ಪ್ರಧಾನಿ ನಮಗೆ ಸಿಕ್ಕಿಲ್ಲ ಅಂತೇಳಿ ಅಮೆರಿಕ ರಷ್ಯಾದಲ್ಲಿ ಅವ್ರನ್ನ ಕೊಂಡಾಡ್ತಾ ಇದ್ದಾರೆ ಇವತ್ತು. ಇವತ್ತು bjp ಸರ್ಕಾರದಲ್ಲಿ ಏನೇನು ನಮ್ಮ ಅನುಕೂಲಗಳಿತ್ತು ಆ ಅನುಕೂಲಗಳು ಯಾವುದನ್ನು ಇವತ್ತು ನಮಗೆ ಕೊಟ್ಟಿಲ್ಲ. ಯಾರು ಯಡಿಯೂರಪ್ಪನವರ ಮತ್ತು ಕುಮಾರಸ್ವಾಮಿಯವರ ಒಂದು ಆಡಳಿತದಲ್ಲಿ ಯಾವ ರೀತಿ ಆಡಳಿತವನ್ನು ನಡೆಸಿದ್ರು, ರೈತರ ಒಂದು ಸಾಲವನ್ನ ಮನ್ನಾ ಮಾಡಿದ್ರು, ಮತ್ತೆ ಎಲ್ಲಾ ರೀತಿಯಾದ ರೈತರಿಗೆ ಅನುಕೂಲ ಮಾಡಿಕೊಟ್ರು. ಇವತ್ತು ಒಂದು ಪಂಪ್ ಸೆಟ್ಗೆ ಏನಾದ್ರೂ ನಾವು ಕನೆಕ್ಷನ್ ತಗೋಬೇಕಾದ್ರೆ ಯಡಿಯೂರಪ್ಪನವರ ಪೀರಿಯಡ್ ನಲ್ಲಿ, ಕುಮಾರಸ್ವಾಮಿ ಅವರ ಪೀರಿಯಡ್ ನಲ್ಲಿ ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ ಮಾತ್ರ ನಮ್ಗೆ ಖರ್ಚಾಗ್ತಾ ಇತ್ತು. ಆದ್ರೆ ಇವತ್ತು ಎರಡು ಲಕ್ಷ ರೂಪಾಯಿಯನ್ನ ಸರ್ಕಾರಕ್ಕೆ ಕೊಟ್ಟು ನಾವೇ ಕಂಬಗಳನ್ನು ಹಾಕ್ಬೇಕು, ನಾವೇ ತಂತಿಗಳನ್ನು ಹಾಕ್ಬೇಕು, ನಾವೇ ಟ್ರಾನ್ಸ್ಫಾರ್ಮರ್ ತೆಗಿಬೇಕು. ಒಬ್ಬ ರೈತ ಒಂದು ಪಂಪ್ ಸೆಟ್ ಹಾಕ್ಬೇಕಾದ್ರೆ ಬೋರ್ವೆಲ್ಗೆ ಐದು ಲಕ್ಷ ರೂಪಾಯಿ ಅಷ್ಟಕ್ಕಿಂತ ಮೇಲೆ ಬರ್ತಾ ಇದೆ. ಆದ್ರೆ ಕುಮಾರಸ್ವಾಮಿ ಯಡಿಯೂರಪ್ಪನವರ ಸರ್ಕಾರದಲ್ಲಿ ನಾವು ಕೊಡ್ಬೇಕಾಗಿರ್ತಕ್ಕಂಥದ್ದು ಐದು ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ. ಈ ಒಂದು ಮಟ್ಟದಲ್ಲಿ ಸರ್ಕಾರವನ್ನು ನಡೆಸೋಕ್ಕೋಗಿ ಇವತ್ತು ಯಾವ ರೀತಿ ಅವರು ಕುರ್ಚಿಗೆ ಒದ್ದಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವರು ಡಿ ಕೆ ಶಿವಕುಮಾರ್ ನಾನು ಚೀಫ್ ಮಿನಿಸ್ಟರ್ ಆಗ್ಬೇಕು, ಸಿದ್ದರಾಮಯ್ಯ ಸಾಯೋವರೆಗೂ ನಾನೇ ಚೀಫ್ ಮಿನಿಸ್ಟರ್ ಆಗ್ಬೇಕು ಅಂತ ಅವ್ರು ಕಿತ್ತಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಇವತ್ತು ನರೇಂದ್ರ ಮೋದಿಯವರು ಸೂರ್ಯ ಹುಟ್ಟೋದು ಎಷ್ಟು ಮುಖ್ಯವೋ, ಎಷ್ಟು ಸತ್ಯವೋ, ನರೇಂದ್ರ ಮೋದಿಯವರು ಕೂಡ ನಾನು ಪ್ರೈಮ್ ಮಿನಿಸ್ಟರ್ ಆಗೋದು ಅಷ್ಟ ಸತ್ಯ. ಇದು ಇಡೀ ದೇಶವನ್ನ ಕರೀತದೆ. ಇವತ್ತು ಅವರ ಒಂದು ಆಶಯದ ಪ್ರಕಾರ ಇವತ್ತು ಅವರ ಒಂದು ಅಯೋಧ್ಯೆ ಏನು ಮಾಡಿದ್ದಾರೆ, ಬರೀ ಭಕ್ತಿಗೆ ಮಾಡಿರ್ತಕ್ಕಂಥದ್ದಲ್ಲ, ಭಕ್ತಿನೂ ಬೇಕು ನಮಗೆ. ಅಲ್ಲಿ ಸಾವಿರಾರು ಜನ ಬದುಕನ್ನು ಮಾಡ್ಬೇಕು. ಇವರು ಏನು ಯಾರು ಜಾಬ್ಸ್ ಕೊಟ್ಟಿಲ್ಲ, ಉದ್ಯೋಗ ಕೊಟ್ಟಿಲ್ಲ ಅಂತೇಳಿ. ಅವರು ಸೃಷ್ಟಿ ಮಾಡಿರ್ತಕ್ಕಂಥ ಉದ್ಯೋಗಗಳು ಇನ್ನು ಇಪ್ಪತ್ತು ವರ್ಷ ಆದ್ರೂ congress ನವರಿಂದ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾವು ಮನಗಾಣಬೇಕಾಗ್ತದೆ. ಇವತ್ತು ಅಯೋಧ್ಯೆಯಲ್ಲಿ ಎಷ್ಟು ಸಾವಿರ ಜನ ಅವರ ಜೀವನವನ್ನು ನಡೆಸ್ತಾ ಇದ್ದಾರೆ. ಮತ್ತೆ ಬರೋಡಾದಲ್ಲಿ ಆ ಯೂನಿಟಿ ಆಫ್ ಸ್ಟ್ಯಾಚ್ಯೂ ನಾವು ಹೋಗಿದ್ವಿ ಮೊನ್ನೆ ಅಲ್ಲಿಗೆ, ಎಷ್ಟು ಸಾವಿರಾರು ಜನ ಅದರಿಂದ ಬದುಕ್ತಾ ಇದ್ದಾರೆ. ಒಂದು ಉಜ್ಜಯಿನಿ ಆಗ್ಬೋದು, ಮತ್ತೆ ಅಯೋಧ್ಯೆ ಆಗ್ಬೋದು, ಕೇದಾರನಾಥ್ ಆಗ್ಬೋದು, ಎಲ್ಲವನ್ನು ಈ ಕಡೆ ಭಕ್ತಿನೂ ಬೇಕು, ಈ ಕಡೆ ಉದ್ಯೋಗವೂ ಬೇಕು. ಆ ರೀತಿ ಮಾಡಿರ್ತಕ್ಕಂಥ ನರೇಂದ್ರ ಮೋದಿ ಅವರ ಸರ್ಕಾರ ಇವತ್ತು ದೇವೇಗೌಡರ, ಕುಮಾರಸ್ವಾಮಿಯವರ, ಯಡಿಯೂರಪ್ಪನವರ, ನರೇಂದ್ರ ಮೋದಿಯವರ ನೇತೃತ್ವ ಸರ್ಕಾರದಲ್ಲಿ ಇವತ್ತು ಬರಬೇಕು. ಈ ಸರ್ಕಾರ ಬಂದಾಗ ನಮ್ಮ ಕುಮಾರಸ್ವಾಮಿಯವರು ಅಲ್ಲಿ ಮಂತ್ರಿ ಆಗೋದು ಖಚಿತವಾಗಿದೆ, ನಮಗೆಲ್ಲವನ್ನೂ ಅನುಕೂಲವಾಗಿದೆ. ಆದ್ರಿಂದ ಇವತ್ತು bjp ನಾಯಕರು, bjp ಕಾರ್ಯಕರ್ತರು, jds ನಾಯಕರು, jds ಕಾರ್ಯಕರ್ತರು ಇವತ್ತು ಒಂದಾಗಿದ್ದೇವೆ. ಅಭೂತಪೂರ್ವವಾದ ಇವತ್ತು ಏನು ನಮ್ಮ ಸಮೃದ್ಧಿ ಮಂಜುನಾಥ್ಗೆ ನೀವು ಒಂದು ಆಶೀರ್ವಾದವನ್ನು ಮಾಡಿದ್ದೀರಿ, ಅದೇ ಆಶೀರ್ವಾದವನ್ನ ಇನ್ನೂ ಹೆಚ್ಚಿನ ರೀತಿ ಮೂವತ್ತು ಸಾವಿರ ಓಟನ್ನ ಇನ್ನೂ ಹೆಚ್ಚಿಗೆ ಕೊಟ್ಟು ಗೆಲುವನ್ನು ಮಾಡಿದ್ದೀರಿ. ಆ ಆಶೀರ್ವಾದ ಅದೇ ರೀತಿ ಇರಲಿ. ಇವತ್ತು ಮಲ್ಲೇಶ್ ಬಾಬು ಅವರಿಗೆ ಐವತ್ತು ಸಾವಿರ ಲೀಡಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಕಲಿಸ್ಬೇಕು ಅಂತ ಹೇಳ್ತೇವೆ. ಮತ್ತೆ ಅವ್ರೇನು ಹೊಸಬ್ರೇನಲ್ಲ, ಅವ್ರ ತಾಯಿಯವರು ಮಂಗಮ್ಮನವ್ರು ನಿಮ್ಗೆ ಗೊತ್ತಿರ್ಬೋದು. ಆ ಮಂಗಮ್ಮನವರು ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟ್ ಆಗಿದ್ದಾಗ, ವೆಂಕಟೇಶ್ ಅವರು, ಮಂಡಕಲ್ ವೆಂಕಟೇಶ್ ಅವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾಗ ಯಾವ ರೀತಿ ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪನವರು ಸರ್ಕಾರ ನಡೆಸಿದ್ರು, ಅದೇ ರೀತಿಯಾಗಿ ಅವರು ಆ ಸರ್ಕಾರವನ್ನ ಇಲ್ಲಿ ಜಿಲ್ಲಾ ಪಂಚಾಯತ್ ಚುಕ್ಕಾಣಿಯನ್ನ ಹಿಡಿದಿರ್ತಕ್ಕಂಥವ್ರು ಮಾನ್ಯ ಮುನುಸ್ವಾಮಿ ಅವರು, ನಿಮಗೆಲ್ಲ ಗೊತ್ತು, ಸಿ ಮುನುಸ್ವಾಮಿ ಅವರು ಒಬ್ಬ ಆಡಳಿತ ದಕ್ಷ ಅಧಿಕಾರಿಯಾಗಿದ್ರು. ಅವರು ಎಷ್ಟೋ ಜನಕ್ಕೆ ನಮ್ಮ ಇದರಲ್ಲಿ ಕೆಲಸಗಳನ್ನ ಕೊಡಿಸಿರ್ತಕ್ಕಂಥವ್ರು. ಅಂತ ಒಂದು ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ಸೌಮ್ಯ ವ್ಯಕ್ತಿಯಾದ ಮಲ್ಲೇಶ್ ಬಾಬು ಅವರು ಬಂದಿದ್ದಾರೆ. ಅವ್ರಿಗೆ ಅಭೂತಪೂರ್ವವಾದ ನೀವು ಬೆಂಬಲವನ್ನು ಕೊಟ್ಟು ಗೆಲ್ಲಿಸಬೇಕು ಅಂತ ಹೇಳ್ತಾ, ಇಷ್ಟೊಂದು ಅಪಾರ ಸಂಖ್ಯೆಯಲ್ಲಿ ನೀವು ಸೇರಿರ್ತಕ್ಕಂಥ ಇಲ್ಲಿ ಆಯೋಜಕರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೈ ಶ್ರೀರಾಮ್, ಜೈ ನರೇಂದ್ರ ಮೋದಿ, ಜೈ ದೇವೇಗೌಡ, ಜೈ ಕುಮಾರಸ್ವಾಮಿ, ಜೈ ಯಡಿಯೂರಪ್ಪ, ಜೈ ವಿಜಯೇಂದ್ರ. ಧನ್ಯ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.